ಕಳೆದು ಹೋದ ಅಥವಾ ಕಳ್ಳತನವಾದ ಮೊಬೈಲ್ ಅನ್ನು ಬ್ಲಾಕ್ ಮಾಡುವ ವಿಧಾನಗಳು. ಸಿಇಐಆರ್ ಪೋರ್ಟಲ್ಗೆ ಲಾಗಿನ್ ಮಾಡುವ ಮೊದಲು ನಿಮಗೆ ತಿಳಿದಿರಬೇಕಾದ ಎರಡು ಪ್ರಮುಖ ವಿಷಯಗಳು. ಒಂದು, ನಿಮ್ಮ ಮೊಬೈಲ್ ಕಳೆದು ಹೋದಾಗ ಅಥವಾ ಕಳ್ಳತನವಾದಾಗ ನೀವು ತಕ್ಷಣ ಅದನ್ನು ಕೆಎಸ್ಪಿ ಇ ಲಾಸ್ಟ್ ಅಪ್ಲಿಕೇಶನ್ನಲ್ಲಿ ವರದಿ ಮಾಡಿ ಡಿಜಿಟಲ್ ಇ ಅಕ್ನಾಲೆಜ್ಮೆಂಟ್ ಅನ್ನು ಪಡೆದುಕೊಳ್ಳಬೇಕು. ಎರಡು, ನೀವು ಕಳೆದುಕೊಂಡಿರುವ ಮೊಬೈಲ್ ನಂಬರ್ನ ಡ್ಯೂಪ್ಲಿಕೇಟ್ ಸಿಮ್ ಕಾರ್ಡ್ ಅನ್ನು ಈ ಹಿಂದೆ ನೀವು ಸೇವೆ ಪಡೆಯುತ್ತಿದ್ದ ಸರ್ವಿಸ್ ಪ್ರೊವೈಡರ್ ಬಳಿ ಕಡ್ಡಾಯವಾಗಿ ಪಡೆದುಕೊಳ್ಳಬೇಕು ಮತ್ತು ಒಟಿಪಿ ಪಡೆಯಲು ಅದನ್ನು ಆಕ್ಟಿವ್ಗೊಳಿಸಿರಬೇಕು. ಮೊದಲು ನೀವು ಇಂಡಿಯನ್ ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್ನ W W W dot C E I R dot G O V dot in web ಪೇಜ್ಗೆ ಹೋಗಬೇಕು. ಹೋಮ್ ಪೇಜ್ನಲ್ಲಿ ಕೆಂಪು ಬಣ್ಣದಲ್ಲಿರುವ Block Stolen or Lost Mobile ಎಂಬ ಬಟನ್ ಅನ್ನು ಕ್ಲಿಕ್ ಮಾಡಬೇಕು. Block Stolen or Lost Mobile button ಅನ್ನು ಕ್ಲಿಕ್ ಮಾಡಿದ ನಂತರ Blocking Lost or Stolen Mobile Phone ಎಂಬ ಪುಟ ಓಪನ್ ಆಗುತ್ತದೆ. ನಂತರ ಸೂಕ್ತವಾದ ವಿವರಗಳೊಂದಿಗೆ ಈ ಪೇಜ್ ಅನ್ನು ಹಾಗೂ ಸ್ಟಾರ್ ಸಿಂಬಲ್ ಹೊಂದಿರುವ ಬಾಕ್ಸ್ಗಳನ್ನು ಕಡ್ಡಾಯವಾಗಿ ಭರ್ತಿ ಮಾಡಿ, ಯಾಕಂದರೆ ಅವುಗಳು ಕಡ್ಡಾಯವಾಗಿರುತ್ತವೆ. ಮುಂದುವರೆದು ಡಿವೈಸ್ ಇನ್ಫಾರ್ಮೇಷನ್ ವಿಭಾಗದಲ್ಲಿ ನಿಮ್ಮ ಕಳೆದು ಹೋದ ಮೊಬೈಲ್ ಸಂಖ್ಯೆಗಳನ್ನು ಭರ್ತಿ ಮಾಡುವಾಗ ಕಳೆದು ಹೋದ ಮೊಬೈಲ್ನ ಐಎಂಇಐ ಸಂಖ್ಯೆ ತಿಳಿದಿದ್ದರೆ ನಮೂದಿಸಬಹುದು. ಲಾಸ್ಟ್ ಇನ್ಫಾರ್ಮೇಷನ್ ವಿಭಾಗದಲ್ಲಿ ನಿಮ್ಮ ಫೋನ್ ಕಳೆದು ಹೋದ ದಿನಾಂಕ ಮತ್ತು ಸ್ಥಳಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಭರ್ತಿ ಮಾಡಿ. ಪೊಲೀಸ್ ಕಂಪ್ಲೇಂಟ್ ನಂಬರ್ ಎಂಬಲ್ಲಿ ಕೆಎಸ್ಪಿ ಇ ಲಾಸ್ಟ್ನ ರಿಪೋರ್ಟ್ ನಂಬರ್ ನಮೂದಿಸಿ. ಅಪ್ಲೋಡ್ ಪೊಲೀಸ್ ಕಂಪ್ಲೇಂಟ್ ಎಂಬಲ್ಲಿ K S P E lost digital acknowledgement ಪ್ರತಿಯನ್ನು ಅಪ್ಲೋಡ್ ಮಾಡಿ. ಕೊನೆಯಲ್ಲಿ ಮೊಬೈಲ್ ಓನರ್ ಪರ್ಸನಲ್ ವಿಭಾಗದಲ್ಲಿ ನಿಮ್ಮ ವೈಯಕ್ತಿಕ ವಿವರಗಳನ್ನು ಭರ್ತಿ ಮಾಡಿ. ನಿಮ್ಮ ಯಾವುದಾದರೂ ಅಧಿಕೃತ ಗುರುತಿನ ಚೀಟಿಯನ್ನು ಅಪ್ಲೋಡ್ ಮಾಡಿ. ನಿಮ್ಮ ಗುರುತನ್ನು ಖಚಿತಪಡಿಸಿಕೊಳ್ಳಲು ನಿಮ್ಮ ಕಳೆದುಹೋದ ಮೊಬೈಲ್ ಫೋನ್ನ ಡೂಪ್ಲಿಕೇಟ್ ಸಿಮ್ಗೆ ಒಟಿಪಿ ಕಳುಹಿಸಲಾಗುತ್ತದೆ. ಅಂತಿಮವಾಗಿ ನೀವು ಒಟಿಪಿಯನ್ನು ಸಬ್ಮಿಟ್ ಮಾಡಿದ ನಂತರ ಫ್ಯೂಚರ್ ರೆಫರೆನ್ಸ್ಗಾಗಿ ರಿಕ್ವೆಸ್ಟ್ ಐಡಿಯೊಂದನ್ನು ಸ್ವೀಕರಿಸುತ್ತೀರಿ. ಇಪ್ಪತ್ನಾಲ್ಕು ಗಂಟೆಗಳೊಳಗೆ ನಿಮ್ಮ ಕಳೆದು ಹೋದ ಅಥವಾ ಕಳ್ಳತನವಾದ ಮೊಬೈಲ್ ಅನ್ನು ಬ್ಲಾಕ್ ಮಾಡಲಾಗುತ್ತದೆ. ಬ್ಲಾಕ್ ಆದ ನಂತರ ನಿಮ್ಮ ಮೊಬೈಲ್ ಅನ್ನು ಯಾರೂ ಮಿಸ್ಯೂಸ್ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಯಾರಾದರೂ ನಿಮ್ಮ ಮೊಬೈಲ್ ಅನ್ನು ಯೂಸ್ ಮಾಡಲು ಪ್ರಯತ್ನಿಸಿದರೆ ಅವರ ಮಾಹಿತಿಯು ನಿಮಗೆ ಲಭ್ಯವಾಗುತ್ತದೆ. ಒಂದು ವೇಳೆ ನಿಮ್ಮ ಕಳೆದು ಹೋದ ಫೋನ್ ದೊರೆತರೆ ಇದೇ ವೆಬ್ಸೈಟ್ನಲ್ಲಿ ನಿಮ್ಮ ಮೊಬೈಲ್ ಅನ್ನು ಅನ್ಬ್ಲಾಕ್ ಮಾಡಿ ಉಪಯೋಗಿಸಬಹುದು.